ಶಿರಸಿ ತಾಲೂಕಿನ ಚಿಪಗಿಯಲ್ಲಿ ಎತ್ತ ನೋಡಿದರೂ ಹಚ್ಚ ಹಸುರಿನ ಹೊದಿಕೆ ಹೊತ್ತ ಸುಂದರವಾದ ಪ್ರದೇಶದಲ್ಲಿ ಉದ್ಯಾನವನವನ್ನು ಅಂದಾಜು ಸುಮಾರು ಮೂವತ್ತರಿಂದ ಮೂವತ್ತೈದು ಎಕರೆ ವಿಸ್ತೀರ್ಣದಲ್ಲಿ ಶಾಲ್ಮಲಾ ಶಿಲ್ಪವನ ಎಂಬ ಹೆಸರಿನಿಂದ ಎರಡು ಸಾವಿರದ ಹದಿನಾರರಲ್ಲಿ ಅರಣ್ಯ ಇಲಾಖೆಯವರು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಉದ್ಯಾನವನದ ಮುಂಭಾಗದಲ್ಲಿ ವಿಶ್ವವಿಖ್ಯಾತಿ ಪಡೆದ ಯಾಣದ ಶಿಖರದಂತೆ ಕಾಣುವ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಹೆಸರಿಗೆ ತಕ್ಕಂತೆ ಉದ್ಯಾನವನ ಶಿಲ್ಪದಂತೆ ಕಾಣಿಸಬೇಕು ಎಂಬ ದೃಷ್ಟಿಯಿಂದ ಅರಣ್ಯ ಇಲಾಖೆಯವರು ಉದ್ಯಾನವನದ ಒಳಗೆ ಅನೇಕ ಮನಮೋಹಕ ಕಲಾಕೃತಿಗಳನ್ನು ನಿರ್ಮಾಣ ಮಾಡಿದ್ದು ನೋಡುಗರ ಕಣ್ಮನ ಸೆಳೆಯುವಂತೆ ನಿರ್ಮಿಸಿದ್ದಾರೆ. ಇನ್ನು ಈ ಉದ್ಯಾನವನದಲ್ಲಿ ಹೆಸರೇ ಸೂಚಿಸುವಂತೆ ಬುಡಕಟ್ಟು ಸಮುದಾಯದ ಬದುಕನ್ನು ಬಹಳ ಸುಂದರವಾಗಿ ನೈಜತೆಯಿಂದ ಕೂಡಿದ ಅಂದಿನ ಜನರ ಬದುಕಿನ ಚಿತ್ರಣವನ್ನು ಕಲಾಕೃತಿಗಳ ಮೂಲಕ ತಿಳಿಸಲಾಗಿದೆ. ಇನ್ನು ಸಣ್ಣ ಸಣ್ಣ ಗುಡಿಸಲುಗಳಂತೆ ಕಾಣುವ ಮನೆಗಳನ್ನು ನಿರ್ಮಾಣ ಮಾಡಿ ಅವರು ಅಂದಿನ ಕಾಲದಲ್ಲಿ ಕಾಡಿನ ಮಧ್ಯ ಯಾವ ರೀತಿ ಬದುಕನ್ನು ಕಟ್ಟಿಕೊಂಡಿದ್ದರು, ಅವರ ಜೀವನ ಶೈಲಿ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಚಾರ ವಿಚಾರ, ಉಡುಗೆ ತೊಡುಗೆ, ಹೈನುಗಾರಿಕೆ, ಅವರ ಆಹಾರ ಪದ್ಧತಿ ಮತ್ತು ಅವರು ಪ್ರಾಣಿಗಳ ಮೇಲೆ ಇಟ್ಟಂತಹ ಪ್ರೀತಿಯನ್ನು ಕಲಾಕೃತಿಗಳಿಂದ ನಿರ್ಮಿಸಲಾಗಿದೆ. ಅಲ್ಲದೆ ಉದ್ಯಾನವನದಲ್ಲಿ ಹುಲಿ, ಸಿಂಹ, ನರಿ, ನಾಯಿ, ಮಂಗ, ಆನೆಗಳು, ಕಾಡೆಮ್ಮೆಗಳು, ಜಿಂಕೆಗಳ ಕಲಾಕೃತಿಗಳು ನಮ್ಮೆದುರಿಗೆ ಬಂದವೇನೋ ಎಂಬಂತೆ ರಚಿಸಲಾಗಿದೆ. ಇನ್ನು ಕಲಾಕೃತಿಗಳನ್ನು ನೋಡಲು ದಿನವೂ ಸಾವಿರಾರು ಜನ ಪ್ರವಾಸಿಗರು ಕುಟುಂಬ ಸಮೇತ ಬಂದು ಇಲ್ಲಿ ಕಾಲ ಕಳೆಯುತ್ತಾರೆ. ಅಲ್ಲದೆ ಇಲ್ಲಿ ಮಕ್ಕಳಿಗಾಗಿ ಅನೇಕ ಆಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ ಮತ್ತು ಶಾಲಾ ಶೈಕ್ಷಣಿಕ ಪ್ರವಾಸದ ಅಂಗವಾಗಿ ಮಕ್ಕಳು ಈ ಒಂದು ಉದ್ಯಾನವನದ ಸೌಂದರ್ಯವನ್ನು ವೀಕ್ಷಣೆ ಮಾಡಲು ಬರುತ್ತಾರೆ. ಅವರಿಗಾಗಿ ಅರಣ್ಯ ಇಲಾಖೆಯವರು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಉದ್ಯಾನವನದ ಕಲಾಕೃತಿಗಳಿಗೆ ಪ್ರವಾಸಿಗರಿಂದ ಯಾವುದೇ ಹಾನಿಯಾಗದಂತೆ ಸುತ್ತಲೂ ತಂತಿ ಬೇಲಿಯನ್ನು ಸಹ ನಿರ್ಮಿಸಿದ್ದಾರೆ. ಅಲ್ಲದೆ ಈ ಉದ್ಯಾನವನವನ್ನು ಸಿಸಿ ಕ್ಯಾಮೆರಾ ಕಣ್ಗಾವಲಿನಲ್ಲಿ ರಕ್ಷಣೆ ಮಾಡಲಾಗಿದೆ. ಆದರೂ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಪ್ರವಾಸೋದ್ಯಮಕ್ಕೆ ಒತ್ತು ನೀಡಬೇಕೆಂದು ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಅರಣ್ಯ ಇಲಾಖೆಯವರು ಎಲ್ಲದು ಚೆನ್ನಾಗಿ ಇಟ್ಟಿ ಇಟ್ಕೊಂಡಾರೆ. ಅದೇ ತರ ನಾವು ಪ್ರವಾಸಿಗರೆಲ್ಲ ಬಂದು ಇಲ್ಲಿ ನೀಟ್ನೆಸ್, ಪ್ಲಾಸ್ಟಿಕ್ ಎಲ್ಲ ಎಲ್ಲೂ ಹೊತ್ತಾಕದೆ, ಗಿಡಗಳನ್ನೆಲ್ಲ ಚಂದ ಮಾಡಿ ನೋಡ್ಕೊಂಡು ಫ್ಯಾಮಿಲಿ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡೋಕೆ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಾರೆ. ಎಲ್ಲರೂ ಬಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಬಹುದು. ಚ ಚಿಲ್ಡ್ರನ್ಸ್ ಕೂಡ ಒಳ್ಳೆ ಪ್ಲೇ ಪ್ಲೇ ಗ್ರೌಂಡ್ ಎಲ್ಲ ಒಳ್ಳೆ ಒಳ್ಳೆದೆಲ್ಲ ಮಾಡಿಟ್ಟಾರೆ. ನಮ್ದು ಪ್ರಾಚೀನ ಕಾಲದ ಬುಡಕಟ್ಟು ಸಮಾಜ ಇವನ್ನೆಲ್ಲ ಚಂದ ಮಾಡಿ ಮೇಂಟೈನ್ ಮಾಡಾರೆ. ಅದೇ ತರ ನಾವು ಪ್ರವಾಸಿಗರು ಬಂದು ಅದನ್ನ ಹಿಂಗೆ ನಮ್ದು ಹಿಂದಿನ ಪೀಳಿಗೆನೂ ಇದನ್ನೆಲ್ಲ ನೋಡೋ ತರ ಆಗೋ ತರ ನಾವು ನೋಡ್ಕೊಳ್ಳುವ.
ಇನ್ನು ಈಗಾಗಲೇ ನಾವು ಪ್ರವಾಸೋದ್ಯಮಕ್ಕೆ ಒತ್ತು ನೀಡುವ ದೃಷ್ಟಿಯಿಂದ ಉದ್ಯಾನವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೇವೆ. ಉದಾಹರಣೆಗೆ ಬಂದಂತಹ ಪ್ರವಾಸಿಗರಿಗೆ ಶುದ್ಧ ಕುಡಿಯುವ ನೀರು, ಮಹಿಳೆ ಮತ್ತು ಪುರುಷರಿಗೆ ಪ್ರತ್ಯೇಕ ಶೌಚಾಲಯ, ಪಾರ್ಕ್ ಅನ್ನು ಪ್ಲಾಸ್ಟಿಕ್ನಿಂದ ಮುಕ್ತಗೊಳಿಸಲಾಗಿದೆ. ಸ್ವಚ್ಛತೆಗೆ ಆದ್ಯತೆಯನ್ನು ನೀಡುತ್ತೇವೆ. ಪ್ರತಿಯೊಂದು ಕಡೆ ಸೂಚನಾ ಫಲಕಗಳನ್ನು ಹಾಕಿದ್ದೇವೆ ಮತ್ತು ರಕ್ಷಣೆಯ ಕುರಿತು ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಪ್ರವಾಸಿಗರ ಅನುಕೂಲಕ್ಕಾಗಿ ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದೇವೆ ಎನ್ನುತ್ತಾರೆ ಶಿರಸಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಜಿಆರ್ ಅವರು. ಇನ್ನು ಅರಣ್ಯ ಇಲಾಖೆಯವರು ಇಂತಹ ದೊಡ್ಡ ಪಾರ್ಕ್ ಅನ್ನು ಮಾಡಿದ್ದಕ್ಕೆ ಮೊಟ್ಟ ಮೊದಲು ಧನ್ಯವಾದ ಹೇಳುತ್ತೇವೆ. ಈ ಶಾಲ್ಮಲಾ ಶಿಲ್ಪವನ ಅತಿ ಸುಂದರ ಮತ್ತು ಸ್ವಚ್ಛತೆಯಿಂದ ಕೂಡಿದೆ. ಮರಗಳಿಗೆ ತೂಗು ಹಾಕಿದ ಕೆಲವೊಂದು ಸೂಚನಾ ಫಲಕಗಳು ಮಳೆಯಿಂದ ಹಾಳಾಗಿ ಅಕ್ಷರಗಳು ಅಳಿಸಿ ಹೋಗಿವೆ. ಅವುಗಳನ್ನು ಮತ್ತೆ ಸರಿಪಡಿಸಿ ಹಾಕಬೇಕು ಎಂದು ಅರಣ್ಯ ಇಲಾಖೆಯವರಲ್ಲಿ ಕೋರಿಕೊಳ್ಳುತ್ತೇವೆ ಎಂದು ಇಲ್ಲಿಗೆ ಪ್ರವಾಸಕ್ಕೆ ಬಂದ ಸುಶೀಲಾ ದಾನಂದಿ ಅವರು ತಿಳಿಸಿದರು.
ಶಾಲ್ಮಲಾ ಪಾರ್ಕು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಮೊದಲು ಆರ್ಬೋರೇಟಮ್ ಆಗಿತ್ತು, ಆವಾಗ ಜನ ಬಂದು ಹೋಗಿ ಮಾಡ್ತಾ ಇರ್ಲಿಲ್ಲ. ಈಗ ಪಾರ್ಕ್ ತರ ಮಾಡಿ ಎಲ್ಲ ಇಂಟರ್ಪ್ರಿಟಿವ್ ಸೆಂಟರ್ ಎಲ್ಲ ಮಾಡಿದ್ರ ಮೇಲೆ ತುಂಬಾ ಜನ ಬರ್ತಾರೆ. ನಾವು ನೋಡಿದ್ವಿ, ನಾವು ಫಸ್ಟ್ ಹೊಸದಾಗ ಓಪನ್ ಮಾಡಿದಾಗ ಬಂದಿದ್ವಿ, ಬಹಳ ಖುಷಿ ಪಟ್ವಿ. ನಮ್ಮ ಉತ್ತರ ಕನ್ನಡದ ಬಗ್ಗೆ ಬಹಳ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ. ಬೇಕಾದವ್ರು ಅಟ್ಲೀಸ್ಟ್ ಬಂದು ತಿಳ್ಕೊಳ್ಳೋಂಥ ಒಂದು ಜಾಗ, ಪ್ರಾಣಿ ಪಕ್ಷಿ, ಗಿಡ ಮರಗಳ ಬಗ್ಗೆ, ಮತ್ತೆ ಇಲ್ಲಿ ಉಳಿಯೋ ಜನರ ಬಗ್ಗೆ, ಮತ್ತೆ ಇದೇ ಪಾರ್ಕಲ್ಲಿ ಅವ್ರ ಬಗ್ಗೆನೂ ಎಲ್ಲ ಚೆನ್ನಾಗಿ ಮಾಡಿ ತೋರಿಸಿದ್ದಾರೆ. ಮತ್ತೆ ಮಕ್ಕಳು ಬಂದಂತ ಮಕ್ಕಳು ಅದನ್ನು ನೋಡ್ಕೊಂಡು ಅವ್ರ ಮನಸ್ಸಿಗೆ ಸಂತೋಷ ಆಗುವಂತ ಒಂದು ಮಕ್ಕಳು ಪಾರ್ಕ್ ಮಾಡಿದ್ದಾರೆ, ಅದು ಬಹಳ ಚೆನ್ನಾಗಿದೆ. ನಮ್ಮ ಸಿರ್ಸಿಲಿ ಬೇರೆ ಈ ತರ ಪಾರ್ಕೇ ಇಲ್ಲ. ಜನರು ಹೋಗಿ ಆರಾಮಾಗಿ ಕೂತ್ಕೊಂಡು ಒಂದು ನೈಸರ್ಗಿಕ ವನದಲ್ಲಿ ಕೂತ್ಕೊಂಡು ಆರಾಮ್ ಮಾಡುವಂತ ಒಂದು ಜಾಗ ಇಲ್ಲ. ಇದೊಂದು ಒಳ್ಳೆ ಜಾಗ ಇದೆ, ಮಕ್ಕಳಿಗೆ ಆಟ ಆಡೋ ಜಾಗ ಇದೆ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಇದನ್ನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕಸ ಇಲ್ಲ ಇಲ್ಲಿ ಬಂದು ಇಷ್ಟು ಜನ ಬಂದ್ರು ಅಲ್ಲಿ ಇಲ್ಲಿ ಕಸ ಇಲ್ಲ. ಕಸ ಎಲ್ಲ ಡಿಸ್ಪೋಸ್ ಮಾಡೋಂಥ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಜನರು ಅದನ್ನ ಮಾಡ್ತಾ ಇದ್ದಾರೆ. ಒಂದೇನಂದ್ರೆ ಜನರು ಇಲ್ಲಿ ಹೆಂಗೆ ನೀಟ್ ಇಟ್ಕೋತಾರೋ ಹೊರಗೂ ನಮ್ ಜನನೇ ಯಾಕೆ ನೀಟ್ ಇಟ್ಕೊಳ್ಳೋದಿಲ್ಲ ನಂಗೆ ಅರ್ಥ ಆಗೋದಿಲ್ಲ. ನಮ್ಮ ಕೈಲಿ ಆಗ್ತದೆ ಅಂತ ಸಾಧ್ಯ ತೋರಿಸಿದ್ದಾರೆ ಇಲ್ಲಿ, ಹೊರಗಡೆನೂ ಹಂಗೆ ಮಾಡ್ಬೇಕು. ಮತ್ತೆ ನಮ್ಮ ಊರಿಗೆ ಬಂದಂತ ಜನರನ್ನ ಕರ್ಕೊಂಬರೋ ಒಂಥರ ಜಾಗ ನಮಗೂ ಹೆಮ್ಮೆ ಆಗ್ತದೆ. ಈ ತರ ಒಂದ್ ಜಾಗ ಇದೆ, ಬನ್ನಿ ಕರ್ಕೊಂಬರ್ಲಿಕ್ಕೆ ನಮಗೆ ಖುಷಿ ಆಗ್ತದೆ, ಬೇಜಾರಾಗ್ತಾ ಇಲ್ಲ. ಹಂಗೆ ಮುಂದೆ ಸ್ವಲ್ಪ ಈ ಮಕ್ಕಳ ಪಾರ್ಕ್ ಸ್ವಲ್ಪ ಇನ್ನೂ ಸ್ವಲ್ಪ ಮೇಂಟೈನ್ ಮಾಡಬೇಕು. ಸ್ವಲ್ಪ ಹಳೇಕಾಗಿದೆ ಒಂದೆರಡು, ಅದು ಸ್ವಲ್ಪ ಏರ್ಸಿ ಸ್ವಲ್ಪ ಟೈಟನ್ ಮಾಡೋವಂಥದ್ದೆಲ್ಲ ಇದೆ. ಬಟ್ ತುಂಬ ಅಪ್ರಿಸಿಯೇಷನ್ ಮಾಡಿ ಮೇಂಟೈನ್ ಮಾಡಿದವರಿಗೆ ತುಂಬ ಅಪ್ರಿಸಿಯೇಷನ್ ಕೊಡ್ತಾ ಇದ್ದೀನಿ.
ಇನ್ನು ಮೊದಲಿಗಿಂತ ಈಗ ತುಂಬಾ ಚೆನ್ನಾಗಿ ಪಾರ್ಕ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಶುದ್ಧ ಕುಡಿಯುವ ನೀರಿನ ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡಲಾಗಿದೆ. ನಾವು ಸರ್ಕಾರಿ ಶಾಲೆ ಗೌಡಳ್ಳಿಯಿಂದ ಪ್ರವಾಸದ ಪ್ರಯುಕ್ತ ಮಕ್ಕಳನ್ನು ಕರೆದುಕೊಂಡು ಬಂದಿದ್ದೇವೆ ಎಂದು ಶಾಲೆಯ ಶಿಕ್ಷಕಿ ತಿಳಿಸಿದರು.
ನಮಸ್ಕಾರ.
ನಾವು ಗೌಡಳ್ಳಿ ಶಾ ಹುಬ್ಳಿ ರಸ್ತೆಯಲ್ಲಿರೋ ಗೌಡಳ್ಳಿ ಶಾಲೆಯಿಂದ ಬಂದಿದ್ದೇವೆ. ನಮ್ಮ ಶಾಲೆಯಿಂದ ನಾವು ಶಿಕ್ಷಕರು ಅಷ್ಟೇ ಬಂದಿದ್ದಲ್ಲ, ಶಿಕ್ಷಕರು, ಮಕ್ಕಳು, ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ಬಂದಿದ್ದೇವೆ. ಇದು ಗೌರ್ಮೆಂಟ್ ಇಂದ ಸ್ಯಾಂಕ್ಷನ್ ಮಾಡಿರುವಂತ ಇಕೋ ಕ್ಲಬ್ ಇಂದ ನಾವು ಬಂದಿರೋದು. ಇಕೋ ಕ್ಲಬ್ ಅಲ್ಲಿ ಇದೇ ತರ ಮಕ್ಕಳಿಗೆ ಪರಿಸರದಲ್ಲಿ ಕರ್ಕೊಂಡು ಹೋಗ್ಬೇಕು. ಆ ಪರಿಸರದಲ್ಲಿ ಮಕ್ಕಳನ್ನ ಕರ್ಕೊಂಡೋಗಿ ಆ ಪರಿಸರದಲ್ಲಿ ಮಕ್ಕಳು ಊಟ ಮಾಡ್ಬೇಕು. ಆ ಊಟ ಮಾಡಿರುವಂತಹ ಪ್ಲೇಟ್ಸ್ ಅವ್ರು ಏನ್ ಯೂಸ್ ಅಂಡ್ ಥ್ರೋ ಏನ್ ಉಪಯೋಗಿಸಿದ್ದಾರೆ ಅದನ್ನೆಲ್ಲದನ್ನು ಅಲ್ಲಿ ಕಸ ತೊಟ್ಟಿಗೆ ಹಾಕ್ಬೇಕು. ಆ ಪರಿಸರವನ್ನು ಸ್ವಚ್ಛ ಮಾಡ್ಬೇಕು. ಈ ತರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವ್ ಇಲ್ಲಿಗೆ ಬಂದಿದ್ದೇವೆ ಇವತ್ತು. ಅದಕ್ಕೆ ನಮ್ಗೆ ಸಹಕಾರ ಕೊಡ್ಲಿಕ್ಕೆ ನಮ್ಮ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಫೀಕ್ ಅವರು, ಸದಸ್ಯರು ಅವರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಆ ಊಟ ನಮ್ಮ ಶಾಲೆ ವತಿಯಿಂದನೇ ನಾವು ಊಟ ಎಲ್ಲ ಮಾಡ್ಕೊಂಡ್ ಬಂದಿದ್ದೇವೆ. ಅದನ್ನೆಲ್ಲರ ಅಧ್ಯಕ್ಷತೆಯಲ್ಲಿ ಊಟನೂ ಆಯ್ತು. ಈಗ ಅದನ್ನ ಹಣ್ಣು ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಅವರು ಹಣ್ಣು, ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು ತಗೊಂಡ್ ಬಂದಿದ್ದಾರೆ. ಪ್ರತಿ ಒಂದು ಮಕ್ಕಳು ಕೂಡ ತಿಂದಿದ್ದಾರೆ. ಮಕ್ಕಳಿಗೆ ಎಷ್ಟು ಖುಷಿ ಆಗ್ತಿದೆ ಅಂತ ನೀವೇ ನೋಡ್ತಾ ಇದ್ದೀರಿ. ಮಕ್ಕಳು ಶಾಲೆಯಲ್ಲಿ ಇರೋ ಗ್ರೌಂಡ್ ಅಲ್ಲಿ ಇರೋ ಖುಷಿಗಿಂತ ಈ ಪ್ರಕೃತಿ ಮಧ್ಯದಲ್ಲಿ ಇರೋ ಖುಷಿನೇ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ಮಾತು ಸಹ ಕೇಳ್ತಾ ಇಲ್ಲ, ಎಲ್ಲಿ ಬೇಕಲ್ಲಿ ಹೋಗಿ ಬಂದು ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ನಮ್ಗೆಲ್ಲರಿಗೂ ತುಂಬಾ ಖುಷಿಯಾಗಿದೆ. ಹಾಗೆ ಈ ಒಂದು ಪರಿಸರದಲ್ಲಿ, ಈ ಒಂದು ಶಾಲ್ಮಲಾ ಪಾರ್ಕ್ ಅಲ್ಲಿ ಒಂದು ಹಾಲಕ್ಕಿ ಜನಾಂಗದವರು, ಅವ್ರಂದ್ರೆ ಮೊದ್ಲಿನ ಆ ಒಂದು ಹಾಲಕ್ಕಿ ಜನಾಂಗದವ್ರು ಹೇಗಿದ್ದಾರೆ, ಆ ಹಳ್ಳಿಯವ್ರು ಹೇಗಿದ್ದಾರೆ ಅನ್ನೋದೊಂದು ಎಲ್ಲ ಸುತ್ತಮುತ್ತ ಎದ್ದು ಕಾಣ್ತಾ ಉಂಟು. ಅಲ್ಲಿ ನಿಜವಾಗಿ ನೋಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ನನ್ ನನಗೆ ಆಶ್ಚರ್ಯ ಆಗ್ತಾ ಇದೆ. ಅಲ್ಲಿ ನಾಯಿಗಳು ನೋಡ್ತಾ ಇದ್ದೇವೆ ಅಂತ ನನ್ಗನ್ಸ್ತಾ ಇದೆ. ಆದ್ರೆ ಈಗ ನೋಡಿದ್ರೆ ಅದು ನಾಯಿ, ನಿಜವಾಗಿ ನಾಯಿ ಹಾಗೆ ಕಾಣ್ತಾ ಇರುವಂತಹ ಆ ಇದು ಮಾಡಿರುವಂತಹ ಒಂದು ಮಣ್ಣಿನಿಂದ ಮಾಡಿರುವಂತಹ ಒಂದು ಆಕೃತಿಯಲ್ಲಿ ಕಾಣ್ತಾ ಇದೆ. ಎಲ್ಲ ಮಕ್ಕಳು ತುಂಬಾ ಎಂಜಾಯ್ ಮಾಡ್ಕೊಂಡು ಎಲ್ಲ ಖುಷಿಯಾಗಿ ಇಲ್ಲಿಗೆ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. ಎಲ್ಲರೂ ಒಂದೊಂದ್ ತರ ಆಹಾರಗಳನ್ನ ತಂದಿದ್ದಾರೆ. ಅವರು ತಂದಿರೋ ಆಹಾರಗಳನ್ನೆಲ್ಲದನ್ನು ನಾವು ಹಂಚಿಕೊಂಡು ಇಲ್ಲ ತುಂಬಾ ಹಂಚಿಕೆಯಿಂದ ಎಲ್ಲರೂ, ಈಗ ನಾನೊಬ್ಳು ಹಿಂದೂ ಇದ್ದೀನಿ, ಇಲ್ಲಿ ಎಲ್ಲರೂ ಮುಸ್ಲಿಂ ಇದ್ದಾರೆ, ನಾವೆಲ್ಲ ಏನು ಭೇದ ಭಾವ ಇಲ್ಲದೆ ಎಲ್ಲರೂ ಚೆನ್ನಾಗಿ ಕೂತು ಊಟ ಮಾಡ್ಕೊಂಡು ಎಲ್ಲ ಖುಷಿಯಾಗಿ ಈಗ ನಾವು ನಾಲ್ಕೂವರೆಗೆ ವಾಪಸ್ ನಮ್ ನಮ್ ಶಾ ನಮ್ ಶಾಲೆಗೆ ಹೋಗಿ ಮಕ್ಕಳನ್ನ ಅವ್ರವ್ರ ಮನೆಗೆ ನಾವು ಕಳಿಸ್ಕೊಡ್ತಾ ಇದ್ದೇವೆ. ನಮಸ್ಕಾರ.
ಅರಣ್ಯ ಇಲಾಖೆ ಈ ಕಾರ್ಯಕ್ಕೆ ಒಂದು ಹೇಳಿ.
ಹಾ, ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೊಬ್ರಿಗೆ ನಾವು ಧನ್ಯವಾದ ಹೇಳ್ಬೇಕು, ಅರಣ್ಯ ಇಲಾಖೆಯವರಿಗೆ. ಅರಣ್ಯ ಇಲಾಖೆಯವರು ಇಂದನೇ ಅವ್ರು ಮಾಡಿರುವಂತಹ ಈ ಪ್ರಕೃತಿ ಸೌಂದರ್ಯವನ್ನು ನಾವು ಸಲಿ ಸವಿತಾ ಇದ್ದೇವೆ ಅಂದ್ರೆ ಇದಕ್ಕೆ ಕಾರಣ ಭೂತರೆ, ಕಾರಣಕರ್ತರೆ ಅರಣ್ಯ ಇಲಾಖೆಯವರು. ಅವರು ಇದನ್ನ ಇಷ್ಟು ದೊಡ್ಡ ವನನ ಸ್ವಚ್ಛ ಮಾಡ್ಲಿಕ್ಕೆ ಯಾರಿಂದನೂ ಆಗೋದಿಲ್ಲ. ಅವರು ಜನಗಳನ್ನ ಇಟ್ಕೊಂಡು ಸ್ವಚ್ಛ ಡೈಲಿ ಬೆಳಗ್ಗೆ ಮತ್ತೆ ಸಂಜೆ ಸ್ವಚ್ಛ ಮಾಡಿ ಹೋಗು ಬರೋರಿಗೆ ಈ ಸ ಈ ಒಂದು ಶಾಲ್ಮಲಾ ಪಾರ್ಕಿನ ಸವಿಯನ್ನು ಸವಿ ಸವಿಲಿಕ್ಕೆ ಹೊರಗಡೆಯಿಂದ ಸಹ ಜನ ಬರ್ತಾ ಇದ್ದಾರೆ. ಈ ನನ್ಗನ್ಸುತ್ತೆ ಮೋಸ್ಟ್ಲಿ ಅವರು ಹೊರಗಡೆ ಕಾರವಾರ ಸೈಡ್ ಆ ಕಡೆ ಸೈಡ್ ಜನ ಅನ್ಸ್ತದೆ. ಎಲ್ಲರಿಗೂ ಗೋವಾದಿಂದ ಬಂದಿದ್ದಾರೆ ಅಂದ್ರೆ ನಮ್ಗೆ ಇವತ್ತಿಗೆ ಉತ್ತರ ಕರ್ನಾಟಕದಲ್ಲಿರುವ ಶಾಲ್ಮಲಾ ಪಾರ್ಕಿಗೆ ಒಂದು ಹೆಸರೇ ಅದು. ಎಲ್ಲರಿಗೂ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಅರಣ್ಯ ಇಲಾಖೆಯವರಿಗೂ ಕೂಡ ನಾವೆಲ್ಲರಿಗೂ ತುಂಬಾ ತುಂಬಾ ಹೃದಯದಿಂದ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇವೆ.
ಮೌಲ್ಯವರ್ಧಿತ.
ವರ್ಧಿತ ಬೇವಿನ ಹಿಂಡಿಯುಕ್ತ ಪೋಷಕಾಂಶ ಭರಿತ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ. ಭೂಸುರಕ್ಷಾ ಸಾವಯವ ಗೊಬ್ಬರವು ಮಣ್ಣಿನ ನೈಸರ್ಗಿಕ ರಚನೆಯನ್ನು ಕಾಪಾಡಿ ಮಣ್ಣಿನ ಜೈವಿಕ ಆರೋಗ್ಯವನ್ನು ವೃದ್ಧಿಸಿ ಗಿಡಗಳ ಬೇರಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮಣ್ಣಿನ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ವೃದ್ಧಿಸಿ ಅಡಿಕೆಗೆ ಬೇಕಾಗುವ ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳಾದ ಜಿಂಕ್ ಮತ್ತು ಬೋರಾನ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದ್ದು ಸಾರಜನಕ, ರಂಜಕ ಹಾಗೂ ಪೊಟ್ಯಾಷ್ ಪ್ರಮಾಣ ಸಹ ಅಧಿಕವಾಗಿದೆ. ಬೇವಿನ ಹಿಂಡಿ ಹಾಗೂ ಸೂಕ್ಷ್ಮಾಣು ಜೀವಿಗಳಿಂದ ಸಮೃದ್ಧಗೊಂಡಿರುವ ಟಿಎಂಎಸ್ ಭೂಸುರಕ್ಷಾ ಸಾವಯವ ಗೊಬ್ಬರ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ಸಂಪರ್ಕಿಸಿರಿ ಟಿಎಂಎಸ್ ಶಿರಸಿ ಕೃಷಿ ವಿಭಾಗ, mobile number nine four eight two eight triple four double two. Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.